ಎಲ್ಲರಿಗೂ ಸಹ ಇವತ್ತು ನಾವು ನಿಂಗಾಪುರ ಬಂದಿದ್ದೀವಿ. ಸೊ ನಿಂಗಾಪುರಲ್ಲಿ ಎರಡು ಜೆರ್ಸಿ ಆಕಳ ಸಾಕಿದ್ದಾರೆ. ಅವರ ಒಂದು ಎಕ್ಸ್ಪೀರಿಯನ್ಸ್ ಮಾತು ಕೂಡ ಮೊನ್ನೆ ತೊಗೊಂಡಿದ್ದಾರೆ. ತೊಗೊಂಡು ಎಷ್ಟು ದಿನ ಆಯ್ತು ಸರ್?
ಸರ್, ನಾವು ಈಗ ಒಂದು ತಿಂಗಳ ಮೇಲೆ 2 ದಿನ ಆಯ್ತು ಸರ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ನಾವು ಶಾರ್ಟಲ್ಲಿ
ತೊಗೊಂಡ್ರಿ?
ಹಾಂ ಸರ್.
ಕೆಲವೊಂದಿಷ್ಟು ವೀಡಿಯೋಗಳನ್ನು ಹಾಕಿದ್ವಿ, ಯೂತ್ ಟಗರನ್ನು ಸಾಕಷ್ಟು ಲಾಭ
ಹೆಂಗೆ ತೊಗೊಂಡಿರಿ?
ಇವಾಗ ಸರ್ ನಾವು 1.40 ಕೊಟ್ಟಿದ್ದೀವಿ.
ತಗೋಬೇಕಂತ. ಸೊ ಅವಾಗೆಲ್ಲ ಬ್ಲ್ಯಾಕ್ ಕಮೆಂಟ್ಸ್ ಹಾಕಿದ್ರು, ಸೊ ಹೆಂಗೆ ಸಾಧ್ಯ ಅಂತ.
1.40 ಕೊಟ್ಟಿರಿ?
ಹಾಂ ಸರ್.
ಹಿಂಗೆ ಇವತ್ತು
ಎರಡು ಸೇರ್ಕೊಂಡು?
ಹ್ಞೂ, ಎರಡು ಸೇರಿ ನಾವು 1.40 ಕೊಟ್ಟಿವಿ ಸರ್.
ಅಪ್ರೂಪ್ ಅಂತ ನಾಳೆ ಬಂದಿದ್ರೆ. ಸೊ ಇವತ್ತು ನಾವು 50 ಟಗರು.
ಓ, ಪರವಾಗಿಲ್ಲ. ಏನು ಅನ್ನಿಸ್ತದೆ ಸರ್ ಇಲ್ಲಿ ತಂದಾದ್ಮೇಲೆ?
ಈಗ ನಮಗೇನು ಸರ್ ಚೆನ್ನಾಗಿ ಅನಿಸ್ತದೆ.
ಎಷ್ಟು ಹೇಳ್ಕೊಂಬಿಡ್ರಿ, ಹೇಳ್ಕೊಂಬಿಡ್ರಿ.
ಸ್ವಲ್ಪ ಚೆನ್ನಾಗಿ ಅನಿಸ್ತು ಸರ್. ಇವಾಗ ನಾವು ಒಂದು ತಿಂಗಳಾಯ್ತು ಸರ್. ಪೇಮೆಂಟು ಒಂದು 24,000 ಆಗಿರ್ಬೋದು ಸರ್.
ಪೇಮೆಂಟ್ ಎರಡು ಸೇರಿ 24,000 ಆಗಿದೆ.
ಹಾಂ, ಎರಡು ಸೇರಿ ಒಂದು ತಿಂಗಳದ 24,000 ಆಗಿದೆ ಸರ್.
ಒಂದು ದಿನಕ್ಕೆ ಎಷ್ಟು ಲೀಟರ್ ಸರ್?
ಒಂದು ದಿನಕ್ಕೆ ಸರ್ 2ರಿಂದ ಹಿಡ್ಕೊಂಡು ಮುಂಜಾನೆ ಒಂದು 11ರಿಂದ 12 ಕೊಡ್ತದೆ ಬೆಳಗ್ಗೆ. ಸಾಯಂಕಾಲ 11ರಿಂದ 12, ಬೆಳಗ್ಗೆ 13ರಿಂದ 14, 15 ತನಕ ಟಾರ್ಗೆಟ್ ಸರ್.
ಒಂದು ದಿನಕ್ಕೆ ಮುಂಜಾನೆ ಸೇರಿ ಎಷ್ಟು ಲೀಟರ್ ಹಾಕ್ತೀರಿ ಸರ್?
26, 27 ಆಯ್ತು ಸರ್.
ಮುಂಜಾನೆ ಸಂಜೆ ತನಕ 27 ಲೀಟರ್ ಹಾಕ್ತೀರಿ.
ಹಾಂ ಸರ್. ಹಾಂ ಸರ್.
ಎಲ್ಲಿ? ಇಲ್ಲೇ ನಿಂಗಪ್ಪ ಕೊಡ್ತೀರಿ?
ಇಲ್ಲಿ ಸರ್ ನಮ್ಮ ಅಯ್ಯಣ್ಣವ್ರು ಅಂತ ಮಾಡಿದಾರೆ ಸರ್ ಡೈರಪ್ಪ.
ಹಾಂ ಹಾಂ
ಇವಾಗ ಹೊಸ್ದಾಗಿ ಮಾಡಿದಾರೆ ಸರ್. ಈಗ ಒಂದು 2 ಒಂದು ವರ್ಷ ಆಯ್ತಲ್ಲ ಸರ್.
ಡೈರಿ ಮಾಡಿ, ಹೌದು.
ಹಾಂ, ಡೈರಿ ಮಾಡಿ ಚೆನ್ನಾಗಿ ನಡೀತದೆ ಸರ್.
ಅಲ್ಲೇ
ಡೈರಿನೂ ಚೆನ್ನಾಗಿ ನಡೀತದೆ.
ಈಗೇನ್ರಿ ಇವೆಲ್ಲ ನಮ್ಮ ಲೋಕಲ್ ವಾತಾವರಣ ಕೊಂಚ ಮುಟ್ಟ ಅನ್ನಂಗೆ ಹಾಕ್ರಿ ಇವು.
ಹಾಂ ಸರ್, ಒಂದ್ಕಿಂತ ಸರ್.
ಏನು ಆರಾಮ ಲೋಕಲ್ ಕಟ್ಟಿಬಿಟ್ರಿ ನೀವು.
ಲೋಕಲ್ ಆಗಿ ಸರ್, ಶೆಡ್ ಇದೆ ಸರ್ ಒಳಗಡೆ, ಹೊರಗಡೆ ನಾರ್ಮಲ್ ಆಗಿ ಕಟ್ಟಿದ್ವಿ.
ಹಾಂ.
ಏನು ಸರ್, ಏನು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತಾರೆ, ಏನು ಅದೇನು ಸಂಬಂಧ ಇಲ್ಲ ಸರ್. ಎಮ್ಮೆ ಇದ್ದಂಗೆ ಎಲ್ಲಿ ಬೇಕಾದ್ರೆ ಇರ್ತಾವೆ ಸರ್.
ಅದಲ್ಲ, ಹೆಂಗೆ ನಾವು ಹೆಂಗೆ ವಾತಾವರಣ ಬಂದಿರ್ತೀವಿ ಆ ಥರ ಹೊಂದ್ಕೊಂತೇವೆ.
ಹಾಂ, ವಾತಾವರಣಕ್ಕೆ ಸರ್ ಹೊಂದ್ಬಿಡ್ತದೆ, ಏನಿಲ್ಲ. ಒಂದು ಈದಾಗ ಒಂದು 15-20 ದಿನ ಏನು ತ್ರಾಸ ಅಂತ ಹೇಳ್ತಾರೆ ಸರ್.
ಹಾಂ, ಪರವಾಗಿಲ್ಲ.
ನಾವು ಇದೇ ಸರ್ ಫಸ್ಟ್ ಮಾಡಿದ್ದು.
ಹಾಂ.
ಇನ್ನೊಂದು ಎರಡು ಮಾಡ್ಬೇಕಂತ ಮಾಡೀವಿ ಸರ್ ನಾವು.
ಎರಡು ಥರ ಮಾಡಿರಿ.
ಹಾಂ, ಇನ್ನೊಂದು ಎರಡು ಈ ಒಂದು ಕೌಳಿಗೆ ಹೋಗ್ಯಂದ್ರೆ ಇನ್ನು ಹಾಂ, ಇನ್ನೂ ಎರಡು ಮಾಡಿದ್ರೆ ಸರ್.
ಆ ಪಟ್ಟಿ ಸಂಬಂಧ ಹಾಕ್ತೀರಿ.
ಮತ್ತೆ ಎರಡು ಆಳು ಮೇಯ್ಸ್ಬೇಕು.
ಹ್ಞೂ.
ಏನಾನ ಆಗಲಿ, ಅದನ್ನಾಗಲಿ ಇದನ್ನಾಗಲಿ, ಹೊಲ್ದ ಮನೆಗೆ ಹೆಂಗೆ ಮಾಡ್ಬೇಕು ಅದ್ರ ಜೊತೆ ಇದು ಮಾಡ್ಬೇಕು ಸರ್.
ಅದ್ರ ರೀತಿ ಮಾಡ್ಬೇಕು.
ಹೊಲ್ದ ಮನೆ ಲಾಸ್ ಆಗತ್ತೆ ಸರ್.
ಹೌದಲ್ರಿ?
ಹೋದ ವರ್ಷ 2,500 ಮಾರ್ಯಾವ, ಈ ವರ್ಷ 1400 1500, 26,000 ರೂಪಾಯಿ ಎಕರೆ ಹಾಕಿದ್ವಿ.
ನೋಡಿರಿ. ಹ್ಞೂ ರೀ.
ಎಲ್ಲ ಲಾಸ್ ಆಗ ಸರ್ ಹೊಲ್ದ ಮನ್ಯಾಗ.
ಅದಕ್ಕೆ ಇದು ಮಾಡಾಕತ್ತೀರಿ.
ಇದು ಮಾಡ್ಬೇಕು ಸರ್, ಇದೇ ಚೆನ್ನಾಗಿ ಕಾಣುತ್ತೆ ನಮ್ಗೆ.
ಹೌದಲ್ರಿ?
ಏನನ ಆಗಲಿ ದೊಡ್ಡ ದೊಡ್ಡ ಕೂಲಿ ಸಿಗುತ್ತೆ, ಮೇಯ್ಸ್ಬೇಕು ಸರ್ ಚೆನ್ನಾಗಿ.
ಹ್ಞೂ ರೀ.
ಅದೇನಿಲ್ಲ, ಮೇವು ಹೊಲ್ದಾಗ ಒಂದು ಎಕರೆ ಹೊಲ ಇದ್ರೆ ಒಂದು ಐದಾರು ಚೆನ್ನಾಗಿ ವರ್ಕೌಟ್ ಮಾಡ್ಬೇಕು ಸರ್.
ವರ್ಕೌಟ್ ಮಾಡ್ಬೋದು.
ಹ್ಞೂ.
ಈಗ ಹುಲ್ಲು ಏನು ಸ್ಟಾಕ್ ಹಾಕ್ಕೊಂಬಿಟ್ರಿ?
ಹಾಂ, ಹುಲ್ಲು ಇದೆ ಸರ್ ನಮ್ದು.
ಇದೆ.
ಇದೇ ಎಮ್ಮಿದು ಮೊದಲು ಐತಿ. ನಾವು ಹೊಲ ಮಾಡ್ತೀವಿ ಸರ್, ಒಂದು 20 ಎಕರೆ ಹೊಲ ಮಾಡ್ತೀವಿ. ಹುಲ್ಲು ಒಂದು 2 ಟ್ಯಾಕ್ಟ್ರ್ ಹುಲ್ಲು ಹಾಕ್ಯದ. ಹಸಿ ಒಟ್ಟು ಹೊಲ್ದಾಗ ಹಚ್ಚಿದ್ವಿ ಅಂದ್ರೆ ಸರ್ ಮೇಂಟೈನ್ ಮಾಡ್ಬೋದು ಆರಾಮ.
ಹಸಿ ಹಾಕಿದ್ರೆ ಮೇಂಟೈನ್ ಮಾಡ್ತದೆ ಆರಾಮಾಗಿ ನಮ್ಮ.
ಹಾಂ ಸರ್, ಹಾಂ ಮಾಡ್ಬೋದು. ಈಗ ಏನು ಸರ್, ಮೇವು ಇದ್ರೆ ಸರ್ ಹೆಣ್ಮಕ್ಳು ಮೇಂಟೈನ್ ಮಾಡ್ಬೋದು.
ಹೌದಲ್ರಿ?
ಹಾಂ, ಹೆಣ್ಮಕ್ಳು ಮೇಂಟೈನ್ ಮಾಡ್ಬೋದು.
ಹೆಣ್ಮಕ್ಳು ಮೇಂಟೈನ್ ಮಾಡ್ಬೋದು ಆರಾಮಾಗಿ. ಕೊಡ್ರಿ ಹೋಗಿ ಕಡೆ ಬಂದು.
ನಾ ಎಕಡೆ ಹೋಗ್ಬೋದು ಆರಾಮ. ಹಿಂಡಾಗ ಒಂದು ಸ್ವಲ್ಪ ಅವ್ರು ಕೂಡ ಕೈ ಜೋಡಿಸಿ ಅಂದ್ರೆ ಮುಗೀತು ಸರ್.
ಮುಗಿಬೇಕು. ಮುಗೀತು. ಅವ್ರೊಂದು ದನ ಎಣ್ಣೆ, ನೀವೊಂದು ದನ ಎಣ್ಣೆ.
ಹಾಂ, ಹಿಂಡಿದ್ರೆ ಆಯ್ತು ಆಯ್ತು. ಬಿದ್ದಂಗೆಲ್ಲ ಹಿಂಡಿ ಇಟ್ಟು ಬಾಚಿ ಹಾಕೋದು ಬೆಳಗ್ಗೆ ಸರ್.
ಹೌದಲ್ರಿ?
ಹ್ಞೂ.
ಮುಂಜಾನೆ ಬೆಳಗ್ಗೆ ಟೈಮು, ಸಂಜೆ ಟೈಮು.
ಹಾಂ, ಬಿದ್ದಂಗಲ್ಲ ಸರ್, ಒಂದು ಸ್ವಲ್ಪ ಚೆನ್ನಾಗಿದ್ರೆ ಪ್ಲಾಟ್ಫಾರ್ಮ್ ಚೆನ್ನಾಗಿರ್ತದೆ ಅದಕ್ಕೆ. ಸ್ವಲ್ಪ ನೀಟ್ನೆಸ್ ಇರ್ತದೆ.
ಇಲ್ಲಂತಂದ್ರೆ ಇದಾಗಲ್ಲ. ಹೌದು ಹೌದು, ಪರವಾಗಿಲ್ಲ ರೀ.
ಹಾಂ,
ಈಗ ಮೂರು ಟೈಮ್ ಏನೇನು ಹಾಕ್ತೀರಿ ಇವಕ್ಕೆಲ್ಲ?
ಇದಕ್ಕೆ ಸರ ಬೆಳಗ್ಗೆ ಫುಡ್ಡು, ಸಾಯಂಕಾಲ ಫುಡ್ಡು ಸರ್.
ಹಾಂ. ಹ್ಞೂ.
ಆಮೇಲೆ ಹುಲ್ಲು ಹಸಿಮೇವು ಇರ್ಬೇಕು ಸರ್. ಹುಲ್ಲು ಹಸಿಮೇವು ಇರಲೇಬೇಕು ಸರ್.
ಹಸಿವು ಇರಲೇಬೇಕು.
ಇಲ್ಲ
ಹಸಿವು ಎಷ್ಟು ಟೈಮ್ ಕೊಡ್ತೀರಿ?
ಬೆಳಗ್ಗೆ ಎರಡು ಟೈಮು, ಸಾಯಂಕಾಲ ಎರಡು ಟೈಮ್, 4 ಟೈಮ್.
ಯಾವ ಟೈಮ್ ಕೊಡ್ತೀರಿ ಮುಂಜಾನೆ?
ಹಾಂ, ರಾತ್ರಿ ಹುಲ್ಲು ಒನ್ ಟೈಮು, ಬೆಳೆ ಇವಾಗ 4 ಗಂಟೆ ತನಕ ಹುಲ್ಲುನೇ.
4 ಗಂಟೆ ಹುಲ್ಲನೇ.
ಹಾಂ, ಸಾಯಂಕಾಲ 6 ಗಂಟೆಗೆ 7 ಗಂಟೆಗೆ ಇಟ್ಕೊಂತೀವಿ ಸರ್. ಒಂದು ಮೇವು ಹಸಿಮೇವು ಹಾಕೋದು.
ಹ್ಞೂ.
ಆಮೇಲೆ ಸಾಯಂಕಾಲ 6 ಗಂಟೆ, ಬೆಳಗ್ಗೆ 6 ಗಂಟೆ ತನಕ ಹುಲ್ಲು.
ಮತ್ತೆ ಹುಲ್ಲು.
ಹ್ಞೂ, ಹುಲ್ಲು.
ಆರಾಮಾಗಿ ಕಟ್ಟಿಗೆ ಅದೇನು ಎಲ್ಲಿ ಹೊಡ್ಕೊಂಡು ಹೋಗಂಗಿಲ್ಲ, ಎಲ್ಲ ಬಿಟ್ಟು ಬಿಡ ಬಂದಿದ್ದೆ.
ಏನಿಲ್ಲ ಸರ್, ಹೊಡ್ಕೊಂಡು ಹೋಗಂಗಿಲ್ಲ. ಇಲ್ಲ ಇಲ್ಲ ಸರ್, ಏನು ಹೊಡ್ಕೊಂಡು ಹೋಗಂಗಿಲ್ಲ.
ಎಷ್ಟು ಈಗ ಇಲ್ಲಿ ಬಂದು ಎಷ್ಟು ತಿಂಗಳು ಆಯ್ತು ಈಗ?
ಇವಾಗ ಸರ್ ಒಂದು ತಿಂಗಳ ಮೇಲೆ 4 ದಿವಸ ಆಯ್ತು ನೋಡಿ ಸರ್.
ಎಷ್ಟು ಎಷ್ಟು ಪೇಮೆಂಟ್ ಆಗಿದೆ ಟೋಟಲ್ ಐತೆ ಕಡೆಯಿಂದ ಒಂದು ತಿಂಗಳಿಗೆ?
24,000 ಆಗ್ಯದ ಸರ್. ಹ್ಞೂ, ಒಂದು ತಿಂಗಳು 24,000 ಆಗ್ಯದ ಸರ್.
24
4 ತಿಂಗಳು 4,000 ರೂಪಾಯಿ ಅದು ಫುಡ್ಡೊಂದು ಆಗ್ಯದ.
ತಿಂಗಳದ್ದು 4,000 ಹೋಗ್ತದಂದ್ರೆ ನಿಮಗೆ ಒಂದು 20,000 ಅಂತ ಉಳಿತು.
ಹಾಂ, ತಿಂಗಳದು 20,000 ಉಳಿದಿದೆ ಸರ್.
ತಿಂಗಳಿಗೆ 20,000 ಆರಾಮ ಉಳ್ಕೊಂಡು ಹೋಗ್ತಾನಂಗೆ ಆಯ್ತು ರೀ.
20,000 ಉಳಿತದೆ. ಹ್ಞೂ ಹ್ಞೂ ಉಳಿತು ಸರ್.
ಪರವಾಗಿಲ್ಲ ರೀ. ಅಂದ್ರೆ ಈಗ ಹೊಸ್ದಾಗಿ ಈಗ ಮಾಡಿರ ಅನ್ನಂಗೆ ಆಯ್ತು ನೀವು.
ಹಾಂ, ಹೊಸ್ದಾಗಿ ಮಾಡಿ ಸರ್, ಹೊಸ್ದಾಗಿ ಮಾಡಿ ಸರ್.
ಹ್ಞೂ
ಇನ್ನೂ 2 ಮಾಡ್ಬೇಕಂತ ಮಾಡೀನಿ ಸರ್.
ಹ್ಞೂ
ನಮ್ಮ ತಲೆಗೆ ಇದನ್ನೇ ಬಂದ್ಬಿಡೋದು. ನಾವೆಲ್ಲ 20-30 ಎಕರೆ ನಮ್ದು ಟ್ಯಾಕ್ಟ್ರಿ ಅದ ಸರ್.
ಯಾಕೆ ಅಲ್ಲಲ್ರಿ?
ಟ್ಯಾಕ್ಟ್ರಿ ಅದ. ನಮ್ಮ ಇಬ್ಬರು ಅಣ್ಣ ತಮ್ಮರು, ನಮ್ಮ ತಮ್ಮ ಬೇರೆ ಏನೋ ಅವನಿಗೆ ಬಂದ ಟ್ಯಾಕ್ಟ್ರಿ.
ಹ್ಞೂ
ನಾವು 20-30 ಎಕರೆ ಹೊಲ ಮಾಡ್ಕೊಂತ ಬಂದೀವಿ.
ಹ್ಞೂ
ಎಲ್ಲ ಹೊಲ್ದಾಗ ಲಾಸ್ ಆಗಿಬಿಟ್ಟದ, ಎಲ್ಲ ಲಾಸ್ ಆಗ್ಯದ.
ಲಾಸ್ಟ್ ಲಾಸ್ಟಿಗೆ ನೋಡಿಬಿಡಮ್ಮ, ಒಂದು ಕೈ ನೋಡೇ ಬಿಡಮ್ಮ ಅನ್ನಂಗೆ.
ಇದು ಏನು ಚೆನ್ನಾಗಿ ಕಾಣಿಸ್ತು ನನಗೆ. ಹಾಂ, ಇದು ಒಂದು ನೋಡ್ಬೇಕು ಅನ್ನಂಗೆ ಅದ. ಎಲ್ಲ ಅಷ್ಟು ಆಗಿಬಿಡೋದು, ಇದು ಒಂದು ನೋಡ್ಬೇಕು ಅನ್ನಂಗೆ ಅದ ಸರ್.
ಪರವಾಗಿಲ್ರಿ, ಮಾಡ್ಬೇಕು. ಇನ್ನೊಂದು ಏನಪ್ಪ ಅಂತಂದ್ರೆ ಇದು ಮಾಡೋದ್ರಿಂದ ಇದು ಒಂದು ನಿಮ್ಗೆ ದೊಡ್ಡ ಆದಾಯನ ಆಗ್ಬೋದು ನಾಳೆ ಒಂದಿನ.
ಹಾಂ, ಅದು ಏನಾಗತ್ತೆ ಸರ್, ಭಗವಂತನ ಕಡೆ ಬಿಟ್ಟದ್ದು. ಹ್ಞೂ,
ಹಾಂ ಫ್ರೆಂಡ್ಸ್, ಇವತ್ತು ಸೊ ನಾವು ನಿಂಗಾಪುರ ಬಂದಿದ್ದೀವಿ. ಅಲ್ಲಿ ಹನುಮಂತ ಅಣ್ಣವ್ರು ಮಾಡಿದ್ರೆ ಭಾಳ ಕ್ಯೂರಿಯಾಸಿಟಿ ಇದೆ, ಹೋಪ್ ಇದೆ, ಸಿಕ್ಕಾಪಟ್ಟೆ ಹೋಪ್ ಇದೆ ಇವ್ರಿಗೆ. ಡೈರಿ ಮಾಡ್ಬೇಕಂತ ಅವ್ರು 20-30 ಎಕರೆ ಹೊಲ ಲೀಸ್ ಮಾಡ್ತಾರಂತೆ. ಸೊ ಅಲ್ಲಿ ಕೂಡ ಒಂಚೂರು ಲಾಭ ಇಲ್ಲ. ಸೊ
ಲಾಸ್ ಆಗ್ಯದ ಸರ್, ಎಲ್ಲ ಲಾಸ್ ಆಗ್ಯದ. ಒಂದು 10-15 ಲಕ್ಷ ರೂಪಾಯಿ ಲಾಸ್ ಆಗ್ಯದ ನಮ್ದು.
ಹೌದಲ್ರಿ.
ಹ್ಞೂ ಸರ್.
ಕೊನೆಗೆ ಹಾಕೊಂಡ್ರ
ಅದು ಇನ್ನು ಸರ್ ಮುಂದೆ ಅದು ಮುಂದೆ ಸರ್.
ಈ ಈ ಸ್ಟಾರ್ಟಿಂಗಲ್ಲಿ ಇನ್ನೊಂದು ಮಾಡಿದ್ರೆ.
ಹಾಂ, ಇನ್ನು ಈಗ ನನಗೆ ಮಾತ್ರ ಸರ್ ಚೆನ್ನಾಗಿ 2ಕ್ಕೆ 4 ಮಾಡ್ಬೇಕನ್ನಂಗೆ ಆಸೆ ಅದ.
ಹಾಂ ಹಾಂ
4 ಆದ್ಮೇಲೆ ಸರ್ ಅದು ನೋಡೋಣ ಏನಾಗೋದು ಏನಾಗೋದು. ಹಾಂ, ಅದು
ಸೊ ಆಲ್ರೆಡಿ ಇನ್ಸೂರೆನ್ಸ್ ಅನ್ನೋದು ಕೂಡ ಇದೆ. ಪ್ರತಿಯೊಬ್ಬರಿಗೆ ಹೇಳೋದಂದ್ರೆ ನೀವು ಫಸ್ಟ್ ದನ ತಂದ ತಕ್ಷಣ ಫಸ್ಟ್ ನೀವು ಮಾಡೋ ಕೆಲಸ ಇನ್ಸೂರೆನ್ಸು.
ಇನ್ಸೂರೆನ್ಸ್. ಹಾಂ ಸರ್. ಹ್ಞೂ
ಅದಾದಮೇಲೆ ಆ ದನನ ನೀಟಾಗಿ ಮೇಂಟೈನ್ ಮಾಡಬೇಕು. ಸೊ ನೋಡೋರು ನಾರ್ಮಲ್ ಬಿಟ್ಟು ಬಿಟ್ಟಿದ್ರೆ ಮ್ಯಾಟ್ ಇಲ್ಲ ಏನಿಲ್ಲ, ಆರಾಮಾಗಿ ನಾರ್ಮಲ್ ಆಗಿ ಏನ್ ನಮ್ಮ ದನಗಳು ಮೇಯ್ತಾವ ಹಂಗೆ ಮೇಯ್ಸ್ಕೊಂಡ್ ಬಿಟ್ಟಿದ್ದಾರೆ. ಅವರು ಹುಲ್ಲು ಹಾಕಿದ್ದಾರೆ, ಡ್ರೈ ಫುಡ್ ಕೊಟ್ಟಿದ್ದಾರೆ. ಸೊ ಆಮೇಲೆ ಅವರು ಸಾಯಂಕಾಲ ಆಮೇಲೆ ಹಸಿಮೇವು ಕೊಡ್ತಾರೆ, ಕೊಟ್ಟಾದ್ಮೇಲೆ ಫುಡ್ ಕೊಡ್ತಾರೆ. ಫುಡ್ ಕೊಡಿ ನಾರ್ಮಲ್ ಆಗಿ ಮೇಯ್ಸಂಗೆ ಮೇಯ್ಸ್ತಿದ್ದಾರೆ.
ಹ್ಞೂ,
ಏನಿಲ್ಲ, ಒಬ್ರು ಸರ್ ಇದೇನು ಜಾಸ್ತಿ ಇಲ್ಲ, ಸುಮ್ಮ ಆರಾಮ ಒಂದು ಪಾಠ ಮಾಡ್ಕೊಂಡು ಹೋಗ್ತಾರೆ.
ಏನಿಲ್ಲ ಸರ್, ಆರಾಮಾಗಿ, ರಿಸ್ಕ್ ಇಲ್ಲ ಸರ್.
ಆರಾಮ್ ರಿಸ್ಕ್ ಅನ್ನೋದಿಲ್ಲ. ಕೆಲವೊಬ್ರು ಹೇಳ್ತಾರೆ ರಿಸ್ಕ್ ಇದೆ, ರಿಸ್ಕ್ ಇದೆ, ರಿಸ್ಕ್. ಇವ್ರು ಹೇಳ್ತಿದ್ರೆ ರಿಸ್ಕ್ ಇಲ್ಲ.
ಏನು ಸರ್, ಏನು ರಿಸ್ಕ್ ಯಾ ಸರ್ ಮಾಡ್ಲಾರ್ದು ಯಾವ್ದು ಅಂತ ಹೇಳ್ರಿ, ಮಾಡ್ಲಾರ್ದೆ ಯಾವ್ದು ಬರ್ತದೆ ಹೇಳ್ರಿ.
ಹೌದು, ಯಾವ್ದು ಬರಲ್ಲ,
ಒಂದು ಪೇಮೆಂಟ್ 1 ಲಕ್ಷ ರೂಪಾಯಿ ಒಂದು ಒಬ್ಬನಿಗೆ ಇರಲ್ಲ, ಅದು ಅವ್ರು ಡ್ಯೂಟಿ ಮಾಡ್ಲಾರ್ದು ಬರ್ತದೆ ಅಮೌಂಟ್.
ಮಾಡಲೇಬೇಕು.
ಹಾಂ, ಮಾಡ್ಲೇಬೇಕು ಸರ್. ಎಲ್ಲಾಟು ಮಾಡಿದ್ರನ ಸರ್ ಬರೋದು.
ಅಂದ್ರೆ
ನಮಗೇನು ಸರ್ ಓದಿಲ್ಲ ಬರ್ದಿಲ್ಲ, ಎಲ್ಲೇ ಯಾವ್ದಾದ್ರು ಮಾಡ್ಬೇಕು. ಎಂಟಿ ಕಸ ಬೆಳಿಬೇಕು, ಹೋಗಿ ಇನ್ನೊಬ್ಬರ ಹತ್ರ ಕೆಲಸ ಮಾಡ್ಬೇಕು ಸರ್.
ಕೆಲಸ
ಕೆಲಸ ಮಾಡೋದು ನಮ್ಮಿಂದ ಆಗೋದಲ್ಲ ಸರ್, ಇದನ್ನ ಮಾಡ್ಕೊಂಡ.
ಇದು ಮಾಡ್ಕೊಂಡ್ರಿ ನೋಡೋರು.
ಹಾಂ, ಈಗ ಬೇರೆದವ್ರಲ್ಲಿ 500 ರೂಪಾಯಿ ಕೊಡ್ತಾರೆ, ನಮ್ಗೆ ಡೈಲಿ 800 ರೂಪಾಯಿ ಬೀಳುತ್ತೆ ಇಬ್ರು ಗಂಡ ಹೆಂಡ್ತಿ ಸಂಬಳ.
ಹೌದು, ಆರಾಮ್ ಡೈಲಿ ಅನ್ನೋದು ಏನಾಗ್ತದೆ ಬೇರೆ ಕಡೆ ಮನೆ.
ಹಾಂ, 800 ರೂಪಾಯಿ ಬೀಳುತ್ತೆ. ಬೇರೆ ಕಡೆ ಹೋಗಂಗಿಲ್ಲ, ನಾವು ಇವ್ರು ಆರಾಮ್ ಸೇಫ್ಟಿಯಾಗಿ ಇರ್ತೀವಿ.
ಹೌದು,
ನಮ್ಮ ಹೆಂಡ್ತಿ 300 ಬೀಳುತ್ತೆ, ನನಗೆ 500 ಬೀಳುತ್ತೆ, 800 ರೂಪಾಯಿ ಬೀಳುತ್ತೆ.
ಆರಾಮ ತಣ್ಣಗಿರ್ಬೋದು. ಇಲ್ಲಿ ಕೆಲಸನೇ ಹೆವಿ ಕೆಲಸ ಅಲ್ಲ,
ಹಾಂ, ಇರ್ಬೋದಲ್ಲ ಸರ್. ಕೆಲಸನೇ ಯಾವ ಕೆಲಸ ಅಲ್ಲ. ಮುಂಜಾನೆ ಸಾಯಂಕಾಲ 1 ತಾಸು, ಬೆಳಗ್ಗೆ 1 ತಾಸು, 2 ತಾಸು.
2 ತಾಸು ಕೆಲಸ. ಮಧ್ಯಾಹ್ನ ಯಾವ್ದು ಹುಡ್ರು ಗಿಡ್ರ ಮೇಲೆ ಗಿಲ್ಲ ಹಾಕ್ಬಿಡ್ತಾ ಹೋಗಿದ್ದೆ.
ಹಾಂ ಸರ್, ಮಾಡೋಣ ಸರ್.
ಇಲ್ಲ ಮೇಡಮ್ಮ.
ನಮ್ಮ ಡಾಕ್ಟ್ರ್ ಸಾಬ್ರು ಇವರು.
ತಗೊಳ್ಳಿ.
ಹಾಂ, ಡಾಕ್ಟ್ರ್ ಸಾಬ್ರು ಸರ್, ಈಗ ಈಟಿಗೆ ಬಂದದ,
ಬನ್ನಿ ಸರ್, ಇವರು ಡಾಕ್ಟರ್ ಸರ್.
ಹಾಂ,
ಅವ್ರು ಬಂದಿದ್ದಾರೆ ಸರ್ ಡಾಕ್ಟ್ರ್.
ನಮ್ಮ ಹೆಸರು ಗೋವಿಂದರಾಜ್ ಅಂತ.
ಈಗೆಲ್ಲ ಅವ್ರಿಗೆಲ್ಲ ಸ್ವಲ್ಪ ಚೆನ್ನಾಗಿ ಐಡಿಯಾ ಕೊಡ್ರಿ ಏನು.
ಹಾಂ, ಅದೇ ಸರ್, ಐಡಿಯಾ ಹೇಳಕ್ ಬಂದಾರ ಸರ್.
ಇಲ್ಲ ಸರ್, ಹೆಲ್ಪ್ ಮಾಡಿದ್ರೆ ಪರವಾಗಿಲ್ಲ, ಡಾಕ್ಟರ್ಗೆ ನೀವು ಹೆಲ್ಪ್ ಮಾಡಿದ್ರೆ ಹೆಂಗೆ ಸರ್?
ಅವ್ರು ಡಾಕ್ಟರ್ ಸಾಹೇಬ್ರು ಅವರೇ ಮೇನ್ ಹೆಲ್ಪ್ ಮಾಡ್ಬೇಕು ಸರ್ ನಮ್ಗೆ.
ಈಗ ನೀವು ಸ್ವಲ್ಪ ಇದು ಮಾಡ್ತಾ ಯಾಕಂದ್ರೆ ಈಗ ಹೊಸ್ದಾಗಿ ಸಾಕಿರ್ತಾರಲ್ಲ, ಸ್ವಲ್ಪ ಅವ್ರಿಗೆ ಯಾವ್ದಾದ್ರು ಸ್ವಲ್ಪ ಗಾಬರಿ ಅವ್ರಿಗೆ.
ಅವ್ರ ಮಕ್ಕಳು ಹುಟ್ಟಿಸ್ತ.
ಹೌದ್ರಿ, ಗಾಬ್ರಿ ಗಾಬ್ರಿ.
ಈಗ ಫಸ್ಟ್ ಸ್ವಲ್ಪ ಅನುಭವ ಆಯ್ತಂದ್ರೆ ಅವ್ರು ನಿಮ್ಗೆ ಪಾಠ ಹೇಳ್ಕೊಡ್ತಾರೆ. ಯಾಕಂದ್ರೆ ಅದು ಆ ಪವರ್ ಬರೋವರೆಗೂ ಅವ್ರು ನಾವು ನೀವು ಸ್ವಲ್ಪ ಅವ್ರಿಗೆ
ಹಾಂ ಸರ್, ಅದೇ ಹೇಳಕ್ ಬಾ.
ಹೌದು, ಪ್ರೋತ್ಸಾಹ ಮಾಡೋಣ ಸರ್, ಮಾಡೋಣ.
ಪ್ರೋತ್ಸಾಹ ಮಾಡ್ಬೇಕು.
ನಾವು ಕಲಿಬೇಕು ಸರ್.
ವ್ಯವಸ್ಥೆ ಮಾಡಿದ್ರೆ ಸರ್ ಆಗ್ತದೆ ಕೆಲಸ.
ಅಂದ್ರೆ ಇನ್ನೊಂದು ಸರ್, ನಮ್
ನಮ್ಮ ಸರ್ ಇಲ್ಲ, ಇವರು ಗೌರ್ಮೆಂಟ್ ಡಾಕ್ಟರ್ ಸರ್, ಒಳ್ಳೆಯವ್ರು.
ಯಾಕಂದ್ರೆ ಹೊಸ್ದಾಗೆಲ್ಲ ಹೊಸ್ದಾಗೆಲ್ಲ ಅವರು ಸ್ವಲ್ಪ ಅವ್ರಿಗೆ ಅನುಭವ ಬರೋವರೆಗೂ ಸ್ವಲ್ಪ ನಾವು ಪಿಕಪ್ ಮಾಡ್ಬೇಕು.
ಈಗ ಹೇಳಿದ ತಕ್ಷಣ
ಹೌದ್ರಿ.
ಇಲ್ಲಾಂದ್ರೆ ಏನೇನೋ ಇದಾಗ್ಬಿಡ್ತದೆ.
ಹೌದ್ರಿ. ಅಂದ್ರೆ ನೀವು ಈಗ ಚೆನ್ನಾಗಿ ಇಲ್ಲಿ ಎಲ್ಲ ಹೇಳ್ತಾ ಇದ್ರಿ ಸರ್, ಎಲ್ಲ ಗೈಡೆನ್ಸ್ ಮಾಡ್ತಾ ಇದ್ರಲ್ಲ.
ಇಲ್ಲ ಇಲ್ಲ, ಈಗ ಇಲ್ಲಿ ಡೈರಿ ಆಗಿ ಒಂದು ವರ್ಷ ಆಯ್ತು ಈಗ.
ಹ್ಞೂ ಸರ್.
ಚೆನ್ನಾಗಿ ನಡೀತಾ ಇದೆ.
ಹಾಂ ಸರ್.
ಹಾಗೆ ಹಂಗಾಗಿ ಸ್ವಲ್ಪ ಇವರು ಸ್ವಲ್ಪ ಹೊಸಬ್ರು ಈ ಏರಿಯಾಕ್ಕೆ, ಇವು ಹೊಸಬು. 50-60 ವರ್ಷ ಆಯ್ತಲ್ಲ, 50-60 ವರ್ಷದಿಂದ ನಾಟಿ ದನ ನಾಟಿ ಎಮ್ಮೆನೆ ಸಾಕೊಂಡಿದ್ದಾರೆ.
ಹ್ಞೂ ಸರ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ನಾವು ಶಾರ್ಟ್ ಅಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳನ್ನ ಹಾಕಿದ್ದೆ.
ಹಂಗಾಗಿ ಇವ್ರಿಗೆ ಸ್ವಲ್ಪ ನಾವು ಗೈಡೆನ್ಸ್ ಕೊಟ್ಟು ಏನ್ ಅವ್ರಿಗೆ ಸ್ವಲ್ಪ ಹೆದರಿಕೆ, ಏನಾತಾವೋ ಏನ್ ಬಿಡ್ತಾವೋ ಏನಾತಾವೋ ಏನೋ ಮಾಡ್ತಾವೋ ಅಂತೇಳಿ.
ಈ ಸಾಕಷ್ಟು ತೋರಿಸಕ್ಕಂತ. ಸೊ ಅವಾಗೆಲ್ಲ ಬ್ಯಾಡ್ ಕಮೆಂಟ್ಸ್ ಹಾಕಿದ್ದು, ಸೊ ಹೆಂಗೆ ಸಾಧ್ಯ ಅಂತ ಇವತ್ತು ಪ್ರೂಫ್ ಸಮೇತ ಹೇಳಕ್ ಬಂದಿದ್ದೀನಿ. ಸೊ ಇವತ್ತು ನಾವು 50 ಟಗರು. ಹಾಂ.
ಹಂಗಾಗಿ ಏನ್ ಭಯ ಇಲ್ಲ ಅಂತ ನಾವು ಧೈರ್ಯ ತುಂಬ್ತಾ ಇದ್ದೀವಿ.
ಅವ್ರು ಸರ್ ಇದಾರೆ, ನಮ್ಮ ಮುಂದೆ ಏನಾಗ ಭಯ ಪಡ್ಬೇಡ್ರಿ ನೀವು.
ಸ್ವಲ್ಪ ಅನುಭವ ಆಗೋವರೆಗೂ, ಅನುಭವ ಆಯ್ತಂದ್ರೆ ನಮಗೆ ಪಾಠ ಮಾಡ್ತಾರೆ ಅವರು, ಚೆನ್ನಾಗಿ ಏನ್ ಮಾಡ್ತಾರೆ.
ಅನುಭವ ಆದ್ಮೇಲೆ ನಿಮ್ಗೆ ಪಾಠ ಮಾಡ್ತಾರೆ ಅವ್ರು. ಹ್ಞೂ ಸರ್.
ಅವ್ರು ಸ್ವಲ್ಪ ಈ ದನಗಳು ಸಾಕೋದು ಭಾಳ ಫಸ್ಟ್ ಟೈಮ್ ಇವರು, First time.
ಹೌದಲ್ರಿ? First ಟೈಮ್.
ಹ್ಞೂ ಸರ್.
ಹಂಗಾಗಿ ಸ್ವಲ್ಪ ನಾವು ನೀವು ಸ್ವಲ್ಪ
ಆದ್ರೆ ಸರ್, ನಮ್ಮ ಎಮ್ಮೆ ಕಂಟಿನ್ಯೂಸ್ ನಮ್ಮ ಮುತ್ತೇನವ್ರ ತಲೆ ಮೇಲೆ ನಮ್ಮ ಎಮ್ಮೆಗಳು ಎಮ್ಮೆ ಇರುತ್ತೆ ಸರ್.
ಹ್ಞೂ ಸರ್.
ಎಮ್ಮೆ ಮಾತ್ರ ನಾವು ಕಳ್ಕೊಂಡಿಲ್ಲ ಸರ್. ನಮ್ಮ ಮುತ್ತೇನವ್ರ ಅಜ್ಜ ಮುತ್ತೇನವ್ರಲಿಂತ ಎಮ್ಮೆ ನಮ್ಮ ಇಲ್ಲೆಲ್ಲ ಸುತ್ತಮುತ್ತ ಸರ್. ನಮ್ಮ ಮನೆಗೆ ಬರ್ತಾರಂತೆ ಮಜ್ಜಿಗೆ ನುಚ್ಚುಣಕ್ ಅವಾಗ ಆ ಟೈಮ್ ಅವಾಗ ಅವಾಗ ಐನಂತರ ನಮ್ಮ ಮನ್ಯಾಗ ಇರೋದು ಇದ್ದಿದ್ದಂಗೆ ಸರ್.
ಹೌದೌದು.
ಇವಾಗ ಆಕಳ ಮಾಡಿದ್ ಹೊಸ ಸರ್.